ಹೆಬ್ರಿಯಲ್ಲಿ ನಕ್ಸಲ್ ವಿಕ್ರಮ್ ಗೌಡ ಅಂತ್ಯ ಸಂಸ್ಕಾರದ ಬಳಿಕ ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಪ್ರಣಬ್ ಮೊಹಂತಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಎನ್ಕೌಂಟರ್ನ ಒಂದಷ್ಟು ವಿವರಣೆಗಳನ್ನು ನೀಡಿದ್ದಾರೆ. ಸಂಜೆ 6 ಗಂಟೆಗೆ ಗುಂಡಿನ ಚಕಮಕಿ ನಡೆದಿದೆ. ಕಾಡು ಪ್ರದೇಶದಲ್ಲಿ 2-3 ಮನೆ ಇತ್ತು. ನಕ್ಸಲ್ ಪೊಲೀಸ್ ಮುಖಾಮುಖಿ ಆಯಿತು, ಎನ್ಕೌಂಟರ್ ಆಗಿದೆ. ಈ ಎನ್ಕೌಂಟರ್ನಲ್ಲಿ ಯಾವುದೇ ಸಂಶಯ ಬೇಡ, ಮನೆಗಳನ್ನ ಖಾಲಿ ಮಾಡೋದು ಕಳಿಸೋದು ನಮ್ಮ ಕೆಲಸ ಅಲ್ಲ ಅಂತ ಹೇಳಿದರು. ವಿಕ್ರಮ್ ಗೌಡ ಬಳಿ ಮೆಷಿನ್ ಗನ್, ಪಿಸ್ತೂಲು, ಚಾಕು ಸಿಕ್ಕಿದೆ. ಪ್ಲಾನ್ ಮಾಡಿ ಎನ್ಕೌಂಟರ್ ಮಾಡಿಲ್ಲ, ಇದೊಂದು ಪರ್ಫೆಕ್ಟ್ ಎನ್ಕೌಂಟರ್ ಅಂತ ಹೇಳಿದ್ರು. ಸಾಧಾರಣ ಕತ್ತಲಾಗಿರೋ ವಾತಾವರಣ ಆಗಿತ್ತು. ಎಷ್ಟು ಜನ ಇದ್ರು ಎಎನ್ಎಫ್ಗೆ ಮಾಹಿತಿ ಇಲ್ಲ. ವಿಕ್ರಮ್ ಗೌಡ ಶರಣಾಗತಿಗೆ ಯಾವುದೇ ಪತ್ರ ವ್ಯವಹಾರ ಮಾಡಿರಲಿಲ್ಲ. ವಿಕ್ರಮ್ ಗೌಡ ಅಲ್ಲ ಎಂಬುದು ಪ್ರಶ್ನೆ ಅಲ್ಲ. ಇದೊಂದು ಫೇಕ್ ಎನ್ಕೌಂಟರ್ ಅಂತ ಕೆಲವರು ಹೇಳ್ತಾರೆ, ಆದ್ರೆ ಇದು ಪಕ್ಕಾ ಪರ್ಫೆಕ್ಟ್ ಎನ್ಕೌಂಟರ್ ಅಂತ ಹೇಳಿದ್ರು.
Some local people say that the residents of
6 ಗಂಟೆ ಅಷ್ಟೊತ್ತು ಇದು ಈ ಫೈರ್ ಎಕ್ಸ್ಚೇಂಜ್ ಆಗಿರೋದು.
Monday at 6.
S, ಮೊನ್ನೆ 6 PM, around 6 PM.
6 p.m. on Monday evening.
Exact ಅಂತ ನಾವು ಹೇಳಂಗಿಲ್ಲ, ಪ್ಲಸ್ ಮೈನಸ್ 15 ಮಿನಿಟ್ಸ್ ತಗೊಳ್ಳಿ.
So then how many people had arrived here?
Had
Arrived. I mean, you said combing was happening. So what, Vikram Gowda came to that house, what?
C, ಅದು ಹೇಳಂಗಿಲ್ಲ, because ಅದು ಒಂದು ಕಾಡು ಪ್ರದೇಶ. ಅಲ್ಲಿ ಎರಡು ಮೂರು ಮನೆಗಳು ಅದಾವು, ಹ್ಯಾಮ್ಲೆಟ್. ಅಲ್ಲಿ ಮುಖಾಮುಖಿ ಆಯಿತು, ಈ ಎನ್ಕೌಂಟರ್ ಆಯಿತು, ಈ ಎಕ್ಸ್ಚೇಂಜ್ ಆಫ್ ಫೈರ್ ಆಯಿತು. ಅದರಿಂದ ಈ the result all is all what you know. ಅದರಲ್ಲಿ ಅವರು ಎಕ್ಸಾಕ್ಟ್ಲಿ ಹೇಗಿದ್ರು ಏನು ಅಂತ, it is dark place. 6 ಗಂಟೆ ಅಂದ್ರೆ ಇಲ್ಲಿ ನೋಡಿ ಎಷ್ಟು ಕತ್ತಲು ಬಂದ್ಬಿಟ್ಟು.
which states that some local people say that the residents over there from three houses, they were evacuated. Was that true, sir, first of all?
See, my request all of you, ತಮಗೆ ನಾನು ಒಂದು ವಿನಂತಿ ಏನಂದ್ರೆ, ದಯವಿಟ್ಟು ಈ ಸ್ಪೆಕ್ಯುಲೇಷನ್ ಮೇಲೆ ಹೋಗ್ಬೇಡಿ.
Yeah. No, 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 yeah. But
speculation ಮೇಲೆ ಹೋದ್ರೆ ಕಷ್ಟ ಆಗ್ತದೆ. ನಾವೆಲ್ಲ ಪ್ರತಿಯೊಂದು ಸ್ಪೆಕ್ಯುಲೇಷನ್ ಬೇರೆ ಬೇರೆ ಥಿಯರಿ ಬರ್ತದೆ, ಬರ್ತಾ ಉಂಟು.
no, sir, what is the modus operandi?
SP and police are investigating, they are independent agency. ಅವರು ಅವ್ರ ಪ್ರೋಟೋಕಾಲ್ ಪ್ರಕಾರ ಮಾಡಬೇಕು. ಬೇರೆ ಯಾವ ಸಮಯದಲ್ಲಿ ಯಾವ್ದು ಮಾಡಿದ್ದಾರೆ ಅದು ಸರಿ ಇದೆ ಅಲ್ವೋ, ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ಹೋಗಲ್ಲ. ಬಟ್ ಒಂದ್ಸರಿ ಕ್ರೈಮ್ ಆಯ್ತು ಅಂದ್ರೆ that place will be sealed till complete spot mahazar inspection. ಇವೆಲ್ಲ ಫಾರ್ಮಾಲಿಟೀಸ್ ಆಗಲೇಬೇಕು. ದಯವಿಟ್ಟು ಅಲ್ಲಿ ಏನಾದರೂ ಇಂಟರ್ಫಿಯರೆನ್ಸ್ ಆದ್ರೆ ಇನ್ವೆಸ್ಟಿಗೇಷನ್ ಮೇಲೆ ಇಫೆಕ್ಟ್ ಆಗ್ತದೆ ಬೇರೆ.